ಸರ್, ನನ್ನ ಹೆಸರು ವೆಂಕಟೇಶ್ ಅಂತ ಸರ್. ನಮ್ಮ ಶಹಾಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್ ಸರ್, ಶಕಾಪುರ ತಾಂಡ ಅಂತ ಸರ್. ನಾನು ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿಯಲ್ಲಿ ವರ್ಕ್ ಮಾಡ್ತೀನಿ ಸರ್. ಈಗ ಸದ್ಯ ನಾನು ಸರ್ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಒಂದು ಹಂಬಲದಿಂದ ನಾನು ಕುರಿ ಸಾಕಾಣಿಕೆ ಶೆಡ್ ಹಾಕೀನಿ ಸರ್, ಒಂದು ಹೊಸದು. ಈಗ ಸದ್ಯ ಸರ್ ಅದು ಸೈಲೇಜ್ ಅಂತ ಬರುತ್ತೆ ಸರ್, ಅದು ಕುರಿ ಸಾಕಾಣಿಕೆ ಅದಕ್ಕೆ ತಿನ್ನೋ ಸಂಬಂಧ ಸರ್. ಇದು ಡೈಲಿ ಇದ್ರ ಮೇಲೆ ನಾವು ಪೂರಾ ಕಂಟಿನ್ಯೂ ಅದಕ್ಕೆ ಊಟ ಕೊಡ್ತೀವಿ ಸರ್. ಸಾಯಂಕಾಲ ಏನದ ಸರ್, ಇದು ಕೊಡ್ತೀವಿ ಸರ್, ಫುಡ್ ಕೊಡ್ತೀವಿ ಸರ್. ಅವಕ್ಕೆ ಮೆಕ್ಕೆಜೋಳ, ಇದು ಸರ್, ಮೆಕ್ಕೆಜೋಳ ಮತ್ತು ಇದು ಸರ್ ಸಜ್ಜೆ ಅವೆಲ್ಲ ಸ್ವಲ್ಪ ಫುಡ್ ಕೊಡ್ತೀವಿ ಸರ್. ಇದು ಹೈಟೆಕ್ ಶೆಡ್ ಅಂತ ಸರ್. ಅವಕ್ಕೆ ಜಾಸ್ತಿ ರೋಗ ಬರಬಾರ್ದಂತ ಇದು ಈ ಥರ ಹೈಟೆಕ್ ಶೆಡ್ ಮಾಡೀನಿ ಸರ್ ನಾನು. ಕೆಳಗಿದ್ದು ಅಂದ್ರೆ ಏನಾಗುತ್ತೆ ಸರ್, ಮಳೆಗಾಲದಾಗ ಅದ್ರಾಗ ಎಲ್ಲ ಕೈ ಕಾಲು ಎಲ್ಲ ನೀರಾಗ ತುಳಿದು ಜಡ್ಡು ಬರ್ತಾವೆ ಸರ್. ಹಂಗಾಗಿ ಸರ್ ನಾನೇನು ಮಾಡೀನಿ ಸರ್, ಇದು ಪೂರಾ ಹೈಟೆಕ್ ಶೆಡ್ ಮಾಡಿ ಸರ್, ಕುರಿಗಳು ಯಾವುದೇ ದಣು ಬರ್ಲಾರ್ದಂಗೆ ಈ ಥರ ಮಾಡಿಬಿಟ್ಟಿನಿ ಸರ್. ಬರ್ರಿ ಬರ್ರಿ ಸರ್. ಸರ್, ಈಗ ನಾನು ಮಾಡಿದ್ದ ಈಗ 4 ತಿಂಗಳಾಯ್ತು ಸರ್ ಇದು ಮಾಡಿದ್ದು. ಅವಕ್ಕೂ ನೀರಿನ ವ್ಯವಸ್ಥೆನೂ ಇದ್ರಾಗೆ ಮಾಡೀನಿ ಸರ್. ಇದು ಯಾಕಂದ್ರೆ ಇದಕ್ಕೆ ಈ ಥರ ಮಾಡಿದೆವು ಅಂದ್ರೆ ಏನಾಗುತ್ತೆ ಸರ್, ಜಗ್ಗಿ ಮಂದಿ ಬೇಕಾಗಲ್ಲ ಸರ್ ಇಲ್ಲಿ ವರ್ಕ್ ಮಾಡೋಕ್ಕೆ. ಬರೀ ಒಬ್ಬ ಮನುಷ್ಯ ಇದ್ದಾರೆ ಅಷ್ಟೇ ಮಾಡ್ಕೊಂಡು ಹೋಗ್ಬೋದು ಸರ್. ಒಬ್ಬರು ಹೆಣ್ಮಕ್ಳು ಇದ್ರೂ ಮಾಡ್ಕೊಂಡು ಹೋಗ್ಬೋದು ಸರ್. ಇದು ನೀರಿನ ವ್ಯವಸ್ಥೆ ಅವೆಲ್ಲ ಆಗಿಬಿಡುತ್ತೆ ಸರ್. ಇದು 6 ತಿಂಗಳ ಬ್ಯಾಚ್ ಸರ್ ನಮ್ದು ಇದು ಮಾಡೋದು. ಈ 6 ತಿಂಗಳದಾಗ ಏನು ಮಾಡ್ತೀವಿ ಸರ್, ಮತ್ತು ಮಾರಾಟ ಮಾಡಿಕೇಸಿ ಮತ್ತು ಹೊಸ ಮರಿಗಳು ತಂದ್ಕೇಸಿ ಬಿಡ್ತೀವಿ ಸರ್.
ಒಟ್ಟು ಎಷ್ಟು ತಂದಿರಿ ಮೊದಲಿಗೆ?
ಮೊದಲು ಸರ್ ನಾನು ಈಗ ಸದ್ಯ 33 ತಂದೀನಿ ಸರ್. ಒಂದು 2 ತಿಂಗಳು ಮೊದಲು 10 ತಂದಿದ್ದೆ ಸರ್. ಅವು 10 ಈಗ ಮಾರಾಟಕ್ಕೆ ಬಂದವು ಸರ್. ಈಗ ಸದ್ಯ ಮಾರಾಟಕ್ಕೆ ಬಂದವು ಸರ್. ಅವು ಮಾರಾಟ ಮಾಡಿಕೇಸಿ ಮತ್ತು ಹೊಸವು ತಂದ್ಕೇಸಿ ಬಿಡ್ತೀವಿ ಸರ್.
ಈಗ ಒಟ್ಟು ಮೊದಲು ಎಷ್ಟು 10 ತಂದಿರಿ?
ಮೊದಲು 10 ತಂದೀನಿ ಸರ್.
ಈಗ 10 ಎಷ್ಟು ರೇಟಿಗೆ ತಂದಿದ್ದೀರಿ ನೀವು?
ಅದು 10 ಸರ್ ನಾನು 9,000ಕ್ಕೆ ಒಂದು ತಂದೀನಿ ಸರ್. ಈಗ ಸದ್ಯ ನಾ ಮಾರಾಟ ಮಾಡಿದೆ ಅಂದ್ರೆ 18ರಿಂದ 20,000 ತನಕ ಹೋಗ್ತದೆ ಸರ್ ಅವು. 20 ಅಂದ್ರೆ ನನಗೆ 6 ತಿಂಗಳದಾಗ 1 ಟು ಡಬಲ್ ಪ್ರಾಫಿಟ್ ಸಿಗುತ್ತೆ ಸರ್ ಇದ್ರಾಗ.
ಒಟ್ಟು ಅಂದ್ರೆ ಈಗ 33 ನಿಮ್ಮ ಹತ್ರ ಕ್ಯಾಂಗೂರಿ ತಳಿಗಳಿವೆ,
ಈಗ ಸದ್ಯ 33 ಅವು ಸರ್. ಈಗ ಸದ್ಯ ಇನ್ನು 2 ತಿಂಗಳದಾಗ ಉಳ್ಕಿದ ಎಲ್ಲ ಬಂದ್ಬಿಡ್ತಾವೆ ಸರ್, ಎಲ್ಲ ಮಾರಾಟಕ್ಕೆ ಸರ್, ಮಾರಾಟಕ್ಕೆ ಬರ್ತಾವೆ ಸರ್.
ಮಾರಾಟಕ್ಕೆ ಬರ್ತವೆ. ಅಂದರೆ ಒಂದು ಮರಿ ನಿಮಗೆ ಒಂದು 18ರಿಂದ 20,000 ರೂಪಾಯಿ.
ಹಾಂ, 18ರಿಂದ 20,000 ರೂಪಾಯಿಗೆ ಒಂದು ಹೋಗ್ತಾವೆ ಸರ್. ಇವು ನಾ 6 ತಿಂಗಳು ಮೇಯ್ಸಿದ್ದೇವೆ ಅಂದ್ರೆ ಸರ್.
ಇದಕ್ಕೆ ಮೇವಿಗಾಗಿ ಏನೇನು ಮಾಡ್ಕೊಂಡಿದ್ದೀರಿ?
ಸರ್, ನೀರಿಗಾಗಿ ನೋಡಿ ಸರ್, ಅಲ್ಲಿ ಸಿಂಟೆಕ್ಸ್ ಹಾಕೀನಿ ಸರ್. 1,000 ಲೀಟ್ರ್ ಸಿಂಟೆಕ್ಸ್ ಆತು ಸರ್. ಒಂದು ವಾಲ್ ಕುಡಿಸಿವಿ ಸರ್. ಮರಿಗಳಿಗೆ ಎನಿ ಟೈಮು ನೀರು ಬೇಕಂತಂತಂದ್ರೆ ನಾವು ಬಂದ್ಕೇಸಿ ಇಲ್ಲಿ ಬಕೆಟ್ದಾಗ ಇಟ್ಕೇಸಿ ಕುಡ್ಸೋಕ್ಕಾಗಲ್ಲ ಸರ್. ಒಂದು ಸತಿ ನಾವು ಅಲ್ಲಿ ಪೈಪ್ಲೈನ್ ಮಾಡಿಬಿಟ್ವಿ ಸರ್, ಅವಕ್ಕೆ ಒಂದೊಂದು ಟ್ಯೂಬ್ ಕುಡಿಸಿವಿ ಸರ್. ಎರಡು ಮರಿ ತೆಳಗೆ ನಡು ಒಂದೊಂದು ರೀ. ಅವು ನೀರು ತುಂಬಿ ಬಿಟ್ಟೆವು ಅಂದ್ರೆ 2 ದಿವ್ಸಕ್ಕೆ ಒಂದು ಸರ್ತಿ ಚೇಂಜ್ ಮಾಡ್ಕೊತಿರ್ತೀವಿ ರೀ. ಅದೇ ನೀರು ಕುಡಿತದ, ಅಲ್ಲೇ ಊಟ ಮಾಡಿಕೇಸಿ ಆರಾಮ್ ಮಕ್ಕೊಂಡ್ಬಿಡ್ತಾವೆ ಸರ್ ಅವು.
ಇದಕ್ಕೆ ಏನು ಮಾಡಿದ್ರಿ ಮೇವು ಈಗ?
ಮೇವಿಗೆ ಸರ್ ಇದು ಸೈಲೇಜ್ ಅಂತ ಬರುತ್ತೆ ಸರ್. ಇದು ಇದು ಸೈಲೇಜ್ ಸರ್. ಇದು ಸರ್, ಇದು ಸೈಲೇಜ್ ರೀ. ಇದು ಏನಾಯ್ತು ಸರ್, ಇದು 700 ರೂಪಾಯಿ ಕ್ವಿಂಟಲ್ ಸರ್. ಇದು 7,000 ರೂಪಾಯಿ ಟನ್ ರೀ ಇದು. ಇದು ಏನು ಮಾಡ್ತೀವಿ ಸರ್, ಡೈಲಿ ಇದೇ ಊಟ ಅಂತ ಕೊಡ್ತೀವಿ ಸರ್. ಆ್ಯಕ್ಚುಲಿ ಅವಕ್ಕೆ ಮೆಕ್ಕೆಜೋಳ ಇದು ಸರ್, ಶೇಂಗಾದ ಹೊಟ್ಟು, ತೊಗರಿ ಹೊಟ್ಟು ಅವೆಲ್ಲ ಕೊಡ್ಬೇಕು ಸರ್. ಇದು ಸೈಲೇಜ್ ಸರ್. ಇದು ಫುಲ್ ಪ್ಯಾಕಿಂಗ್ ಇರುತ್ತೆ ಸರ್. ಇದು ಸೈಲೇಜ್ ಸ್ವಲ್ಪ ಓಪನ್ ಮಾಡಿದೆವು ಅಂದ್ರೆ ಮತ್ತೆ ಕೆಟ್ಟ ಹೋಗ್ತದೆ ಸರ್ ಇದು. ಇದು ಮಾತ್ರ ಒಂದು ಸರ್ತಿ ಸೈಲೇಜ್ ಮಾಡಿದಾರೆ ಅಂದ್ರೆ ವರ್ಷಗಟ್ಟಲೆ ಇರ್ತದೆ ಸರ್ ಇದು, ಏನಾಗಲ್ಲ ರೀ. ಇದ್ರಾಗ ಮಿನರಲ್ ಮಿಕ್ಸರ್, ಬೆಲ್ಲದ ಹಾಲು ಮತ್ತು ಇದು ಸರ್ ಉಪ್ಪಿನ ನೀರು ಎಲ್ಲ ಮಿಕ್ಸ್ ಮಾಡಿ ಕೇಸಿ ರೆಡಿ ಮಾಡಿರ್ತಾರೆ ಸರ್. ಹಂಗಾಗಿ ಕೇಸಿ ಇದ್ರಾಗ ಮೆಕ್ಕೆಜೋಳದ ಲಿಸಿನೇ ಮಾಡಿದ್ದು ಸರ್. ಇದು ಆಲ್ರೆಡಿ ಮೆಕ್ಕೆಜೋಳದನ್ನು ಒಳಗಿರ್ತಾವೆ ಸರ್ ಈಗ ಸರ್. ಹಂಗಾಗಿ ಮರಿಗಳು ಸ್ವಲ್ಪ ಚಲೋ ಬರ್ತಾವೆ ಸರ್.
ಈ ಒಂದು ಎಷ್ಟು ಕೆಜಿ ಇರ್ತದೆ ಇದು?
ಸರ್, ಇದು ಒಂದು ಬಂಡಲ್ ನೋಡಿ ಸರ್, 50 ಕೆಜಿ ಅದ ಸರ್. ಇದು ಒಂದು ಬಂಡಲ್.
50 ಕೆಜಿ.
50 KG sir.
50 KG ಅಂದರೆ ಒಂದು ಬಂಡಲ್ಗೆ ಎಷ್ಟು?
ಒಂದು ಬಂಡಲಿಗೆ ಸರ್ 350 ರೂಪಾಯಿ ಹಂಗೆ ಬೀಳುತ್ತೆ ಸರ್ ಇದು.
350. ಈಗ ಒಂದು ಬಂಡಲ್ ಎಷ್ಟು ನೀವು ಇದಕ್ಕೆ ಕೊಡ್ಬೋದು?
ಸರ್, ಈಗ ಒಂದು ಬಂಡಲ್ ಒಂದು ಮರಿಗೆ ಸರ್ ಒಂದು ದಿವ್ಸಿಗೆ 2 ಕೆಜಿ ಅಷ್ಟು ತಿಂತಾವೆ ಸರ್. 2ರಿಂದ 2.5 ಕೆಜಿ ತನಕ ತಿಂತಾವೆ ಸರ್ ಒಂದೊಂದು ಮರಿ ಸರ್.
ಹ್ಞೂ.
ಹಂಗಾಗಿ ಕೇಸಿ ಒಂದು ದಿವ್ಸಿಗೆ 33 ಮರಿಗೆ ಸರ್ 75 ಕೆಜಿ ತಿನ್ಲಕತ್ತೇವೆ ಸರ್ ಈಗ ಸದ್ಯ ನಮ್ಮಲ್ಲಿ ಸರ್.
ಒಟ್ಟಾರೆ ನೀವು ರೈತರಿಗೆ ಏನು ಹೇಳ್ತೀರಿ, ಏನು ಸಲಹೆ ಕೊಡ್ತೀರಿ?
ಸರ್, ಇದು ರೈತರು ಮಾಡಿದ್ರೆ ಇದು ಒಳ್ಳೇದಾಗ್ತದೆ ಸರ್, ಒಳ್ಳೆ ಲಾಭದಾಯಕ ಬೆಳೆ ಅಂತ ಕೇಸಿ ನಾನು ಅಂತೀನಿ ಸರ್. ಮಳೆ ನೀರು ಇರ್ಲಾರ್ದೆ ಇದು ಬೆಳೆಸ್ಬೋದು ಅಂತ ಸರ್ ಇದು.
ಹ್ಞೂ.
ಹಂಗೆ.
ಅಲ್ಲ, ಈ ಆಡು ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಯಾವ ರೈತರಿಗೆ ಏನು ಮಾಹಿತಿ ಕೊಡ್ತೀರಿ?
ಸರ್, ರೈತರಿಗೆ ಸರ್ ಇದು ಮಾಡಿದ್ರೆ ಒಳ್ಳೇದು ಸರ್. ಹೊಲಕ್ಕೆ ಮತ್ತು ಒಳ್ಳೆ ಗೊಬ್ಬರನೂ ಸಿಗುತ್ತೆ ಸರ್ ಇದರಲ್ಲಿ. ಮತ್ತು ಬೆಳೆ ಬೆಳೆಸ್ಬೇಕಂದ್ರೆ ಇದು ನಮ್ಮ ಲಾಭದಾಯಕ ಬೆಳೆನೂ ಆಯ್ತು ಸರ್ ಇದು.
ಮತ್ತು ಇದ್ರ ಕೆಳಗಡೆ ಕೋಳಿ ಸಾಕಾಣಿಕೆ ಕೂಡ ಮಾಡಿದ್ದೀರಿ.
ಇದ್ರ ತಳಗ ಕೋಳಿ ಸಾಕಾಣಿಕೆನೂ ಮಾಡೀನಿ ಸರ್. ಅಂದ್ರೆ ಇದು ಏನು ಸರ್?
ಎಷ್ಟು ಕೋಳಿ ಬಿಟ್ಟಿದ್ದೀರಿ? ಎಷ್ಟು ಕೋಳಿ?
ಸರ್, ಈಗ ಸದ್ಯ ಒಂದು 25-30 ಅವ ಸರ್ ಅವು. ಅಂದ್ರೆ ಸರ್, ಈಗ ನಾವು ಕಾಳು ಕಡಿ ಎಲ್ಲ ಹಾಕ್ತೀವಲ್ಲ ಸರ್, ಇಕ್ಕೆಗೆಲ್ಲ ತೆಳಗೆ ಬೀಳುತ್ತೆ ಸರ್. ಅದು ಇಕ್ಕೆಗಿಂದ ಎಲ್ಲ ಕಾಳು ಕಡಿ ಕೋಳಿನೇ ಅದೇ ಕೆದರಿ ತಿಂದ್ಗೇಸಿ ಕೋಳಿನೂ ಬದುಕ್ತಾವೆ ಸರ್. ಅದೇ ಕೋಳಿ ನಾವು ಮಾರಾಟ ಮಾಡಿ ಕೇಸಿ ಮತ್ತು ಮರಿಗಳಿಗೆ ಸೈಲೇಜ್ ತಂದು ಕೇಸಿ ಇವಕ್ಕೂ ಫುಡ್ ಕೊಡ್ಬೋದು ಸರ್ ನಾವು. ಅದೇ ಲಾಭದಾಗ ಸರ್, ಕೋಳಿ ಲಾಭದಾಗ. ಅಂದ್ರೆ ನಮ್ಗೆ ಏನಾಗ್ತದೆ ಸರ್, ಇದ್ರ ಲಾಭ ಪೂರಾ ಉಳಿತದ್ರಿ, ಅದ್ರ ಕೋಳಿನೂ ಬದುಕ್ತಾವ ಅಂತ.
ಒಟ್ಟು ಇದೊಂದು ಲಾಭದಾಯಕ ಕಸಬು.
ಲಾಭದಾಯಕ ಬೆಳೆ ಸರ್ ಇದು ಒಂದು.
ಮತ್ತು ಇದಕ್ಕೊಂದು ನೀವು ಇದಕ್ಕೆ ಲೇಬರ್ಸು ಕಾರ್ಮಿಕರು ಭಾಳ ಬೇಕಾಗ್ತದೆ.
ಸರ್, ಇದಕ್ಕೆ ಈ ಥರ ಹೈಟೆಕ್ ಸೆಟ್ ಮಾಡಿದೆವು ಅಂದ್ರೆ ಲೇಬರ್ ಏನು ಅಷ್ಟು ಬೇಕಾಗಲ್ಲ ಸರ್. ಮತ್ತು ನಾವು ನೆಲದಾಗ ಮಾಡಿದೆವು ಅಂದ್ರೆ ಸ್ವಲ್ಪ ಬೇಕಾಗ್ತವೆ ಸರ್. ಇದು ಯಾಕಂದ್ರೆ ಸರ್, ಇದ್ರಾಗ ಇಕ್ಕಿ ಅವೆಲ್ಲ ಕೆಳಗೆ ಬೀಳ್ತಾವಲ್ಲ ಸರ್, ಹಂಗಾಗಿ ಕೇಸಿ ಬಳೆದು ಮಾಡೋದು ಅಂತ ಏನು ಇದು ಲೇಬರ್ ಬೇಕಾಗಲ್ಲ ಸರ್.
ಲೇಬರ್ ಕಡಿಮೆ ಅಂದರೆ ಈ ಮನೆ ಮಂದಿನೇ ಮಾಡ್ಕೋಬೋದು.
ಲೇಬರ್ ಕಡಿಮೆ ಇದು ಮನೆ ಮುಂದೆ ಮಾಡ್ಬೋದು ಸರ್.
ಮನೆ ಅಂದರೆ ಮನೆ ಜನರೇ.
ಮನೆ ಜಾಗದ ಮೇಲೆ ಮಾಡ್ಕೋಬೋದು ಸರ್. ಸ್ವಲ್ಪ ಜಾಗ ಇದ್ರೂ ಅದ್ರಾಗೆ ಮಾಡ್ಕೊಂಡು ಇದು ಮಾಡ್ಕೋಬೋದು.